ಮುನ್ನಾದ ಜನುಮಗಳ ನೆನೆಸಿನಿಂ ನಿನಗೇನು? ಇನ್ನು ಮಿಹುದಕ್ಕೆ ನೀಡು ಮನವನೆನ್ನುವವೋಲ್. ಬೆನ್ನ ಪಿಂತಿನದು ಕಾಣಿಸದಂತೆ ಪರಮೇಷ್ಠಿ ಕಣ್ಣನಿಟ್ಟನು ಮುಖದಿ ಮಂಕುತಿಮ್ಮ. ನಿನ್ನೆ ನಿನ್ನೆಗೆ
ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕೆ.
ಇಂದು ನಮ್ಮದೇ ಚಿಂತೆ ಏತಕೆ. ಈ ಹಾಡೆಲ್ಲ ಹಾ ಈ ಹಾಡೆಲ್ಲ ನಾವು ಕೇಳಿರ್ತೀವಿ, ತುಂಬ ಅದ್ಭುತವಾದ ಹಾಡು, ತುಂಬ ಯಾವಾಗಲೂ ಗುನುಗ್ತಾ ಇರ್ತೀವಿ ನಾವು.
ಕಳ್ಳಕೊಳ್ಳ ಫಿಲಮ್ ಹಾಡು.
ನಮ್ಮ ಜೀವನ ಕೂಡ ಹಿಂಗೆ ಇರಬೇಕು ಅಂತ. ಅಂದ್ರೆ ಇಲ್ಲಿ ಹೇಳಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಹಿಂದಿನ ಜನ್ಮದಲ್ಲಿ ಏನೋ ಆಯ್ತು ಅಂತ ಅದ್ರ ಬಗ್ಗೆ ಚಿಂತೆ ಮಾಡಬೇಡ ಅಂದ್ರೆ ಹಿಂದಿನ ಜನ್ಮದಲ್ಲಿ ತಿಳ್ಕೊಂಡ್ರೆ ಏನು ಉಪಯೋಗ ನಿಂಗೆ?
ಹ್ಮ್.
ಅಂದ್ರೆ ಹಿಂದಿನ ನಮ್ಮ ಜೀವನದಲ್ಲಿ ಒಂದಿಷ್ಟು ಹಳೆ ಕಹಿ ಘಟನೆಗಳಿರ್ಬೋದು, ಏನೋ ಗತಿಸಿ ಹೋದ ಘಟನೆಗಳು, ಅದ್ರ ಬಗ್ಗೆ ಎಲ್ಲ ತುಂಬಾ ಚಿಂತೆ ಮಾಡ್ತಾ ಕೂರ್ಬೇಡ ನೀನು, ಇವತ್ತೇನು ನೋಡು ಅಥವಾ ಮುಂದೇನಿದೆ ನೋಡು ಅಂತ ಇಲ್ಲಿ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ನಮಗೆ ದೇವರು ಕಣ್ಣನ್ನ ಹಿಂದ್ ಕೊಟ್ಟಿಲ್ಲ, ಕಣ್ಣನ್ನ ಮುಂದ್ ಕೊಟ್ಟಿಲ್ಲ, ಮುಖ ಮುಂದಿದೆ, ಬೆನ್ನಿಂದ ಕೊಟ್ಟಿಲ್ಲ ಅವನು. ಬೆನ್ನಿಂದ ಕೊಟ್ರೆ ಬೆನ್ನಿಂದೆಲ್ಲ ಕಾಣೋದು ಹೊತ್ತಾನೆ. ಅದೇ ರೀತಿ ಅವ್ನು ಯಾಕೆ ಕೊಟ್ಟ ಅಂದ್ರೆ ನಾವು ಯಾವತ್ತು ನಮ್ಮ ದೃಷ್ಟಿ ಮುಂದಿರ್ಬೇಕು, ಹಿಂದೆ ಏನ್ ಬೇಕಾದ್ರೂ ಆಗಿರ್ಲಿ, ಅದ್ರ ಮುಂದೆ ಏನಾಗತ್ತೆ ಇವತ್ತೇನಾಗತ್ತೆ ಅದ್ರ ಕಡೆ ನಮ್ಗೆ ಗಮನ ಇರಬೇಕು ಅಂತ. ಅದಕ್ಕೆ ತುಂಬಾ ಹಿಂದಿಂದೆಲ್ಲ ಚಿಂತೆ ಮಾಡಬೇಡಿ, ಮುಂದೆ ಜೀವನ ಇನ್ನೂ ಚೆನ್ನಾಗಿದೆ, ಅನುಭವಿಸಿ ಅಂತ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.